ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತಿನ ವ್ಲಾಗಲ್ಲಿ ನಾನು ಉದ್ದಿನ ವಡೆ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಬನ್ನಿ. ಗರಿಗರಿಯಾಗಿ ಬಂದಿದೆ ಉದ್ದಿನ ವಡೆ. ನೀವು ನಾನು ಹೇಳಿದ ಪ್ರಮಾಣದಲ್ಲಿ ಮಾಡಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ಎರಡು ಗ್ಲಾಸ್ ಉದ್ದಿನ ಬೇಳೆನ ತಗೋತಾ ಇದ್ದೀನಿ. ನೋಡಿ, ಮೆಷರ್ಮೆಂಟ್ ಗೊತ್ತಾಗ್ತಿದೆ ಅಲ್ಲ ನಿಮಗೆ? ನಿಮ್ಮ ಕಣ್ಮುಂದೆಯೇ ನಾನು ಎರಡು ಗ್ಲಾಸ್ ಉದ್ದಿನ ಬೇಳೆ ತೊಗೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ವಾಶ್ ಮಾಡಿ ಒಂದು ಟೂ ಆ್ಯಂಡ್ ಹಾಫ್ ಅವರ್ ಅಥವಾ ಎರಡು ಅವರ್, ಎರಡೂವರೆ ಅವರು ಇಲ್ಲಾಂದರೆ ಎರಡು ಅವರ್ ನೆನೆಯೋಕ್ಕೆ ಬಿಡಬೇಕು. ಇಡೀ ರಾತ್ರಿ ನೆನಿಬೇಕು ಅಂತ ಏನಿಲ್ಲ ಉದ್ದಿನ ವಡೆಗೆ. ನಾನಿದು ಎರಡು ಅವರ್ ನೆನೆಸ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಈ ಥರ ಕೈ ಹಾಕಿ ವಾಶ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಗಲೀಜೆಲ್ಲ ಇರುತ್ತಲ್ವ, ಸೊ ಅದೆಲ್ಲ ಹೋಗಬೇಕು ಅಂತ ಹೇಳಿದರೆ ಇದೇ ರೀತಿ ವಾಶ್ ಮಾಡಬೇಕು. ನೋಡಿ, ಈಗ ನೀರು ಹಾಕಿ ಎರಡು ಅವರ್ ನಾನು ಇದನ್ನು ನೆನೆಯೋಕ್ಕೆ ಬಿಟ್ಟಿದ್ದೀನಿ. ಸೊ ತಕ್ಷಣಕ್ಕೆ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಈಗ ಗರ್ಗರಿಯಾಗಿ ಬೇಕು, ಕ್ರಿಸ್ಪಿಯಾಗಿ ಬೇಕು, ಅಥವಾ ಚಳಿ ಆಗ್ತಾ ಇದೆ ಏನಾದರೂ ನಾನು ತಿನ್ನಬೇಕು ಅನ್ನಿಸ್ದಾಗ ಬೇಗನೆ ಮಾಡ್ಕೋಬೋದು. ಬಟ್ ಇದನ್ನು ಎರಡು ಅವರು ನೆನೆಸ್ಬೇಕು ಅಷ್ಟೇ. ಇದಾದಮೇಲೆ ನೋಡಿ ಈ ರೀತಿ ನೆಂದಿದೆ. ಸೊ ನೆನೆಯೋಕ್ಕೆ ಬಿಟ್ಟುಬಿಟ್ರೆ ಅಂತೂ ಎರಡು ಅವರ್ ಆದಮೇಲೆ ಕಂಪ್ಲೀಟಾಗಿ ನೆಂದಿರುತ್ತೆ. ಸೊ ನೋಡಿ, ಈಗ ಇದನ್ನು ಒಂದು ತೊಟ್ಟು ನೀರಿಲ್ದಂಗೆ ನಾವು ರುಬ್ಕೋಬೇಕು. ಏನಾಗೋಯಿತು ಅಂತ ಹೇಳಿದ್ರೆ ದೊಡ್ಡ ಜಾರಲ್ಲಿ ತಿರುಗೇ ಇಲ್ಲ ನನಗೆ. ಸೊ ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡ್ಕೊಳ್ಳಿ. ಚಿಕ್ಕ ಜಾರಲ್ಲಿ ಹಾಕ್ಕೊಳ್ಳಿ. ಈ ದೊಡ್ಡ ಜಾರಲ್ಲಿ ನೀರು ಹಾಕಿಲ್ಲಲ್ಲ, ಸ್ವಲ್ಪನೂ ತಿರುಗಿಲ್ಲ. ಅದಕ್ಕೋಸ್ಕರ ನಾನು ಮತ್ತೆ ಚಿಕ್ಕ ಜಾರಿಗೆ ಹಾಕ್ಕೊಂಡೆ. ನೀವು ಗಮನಿಸ್ಬೋದು, ಅದೇ ರೀತಿ ನೀವು ಸಹ ಚಿಕ್ಕ ಜಾರಿಗೆ ಹಾಕ್ಕೊಂಡು ರುಬ್ಬಿ. ಈ ಥರ ದೋಸೆ ರುಬ್ಬೋ ಜಾರಲ್ಲೇ ರುಬ್ಬೋಣ ಅಂತ ಹೋದೆ ನಾನು, ಹಾಗಿಲ್ಲ. ಸೊ ಅದಕ್ಕೋಸ್ಕರ ಚಿಕ್ಕ ಜಾರನ್ನ ನೀವು ಮೊದಲನೇ ಗಮನದಲ್ಲಿಟ್ಕೊಂಡು ರುಬ್ಬಿ, ಓಕೆನಾ? ಸೊ ನೋಡಿ, ಇದಾದಮೇಲೆ ಒಂದು ತೊಟ್ಟು ನೀರು ಹಾಕ್ಬಾರ್ದು. ನೀರು ಹಾಕಿದ್ರೆ ಚೆನ್ನಾಗಿ ಬರಲ್ಲ, ಉದ್ದಿನ ವಡೆ ಹೊಡೆದೋಗುತ್ತೆ ಅಥವಾ ಕ್ರಿಸ್ಪಿನೆಸ್ ಇರಲ್ಲ, ಆ ಥರ ಆಗುತ್ತೆ. ನೋಡಿ, ಇಷ್ಟು ಗಟ್ಟಿಯಾಗಿ ಬರುತ್ತೆ. ನೋಡಿದ್ರಲ್ಲ, ನೀವು ಸಹ ಇದೇ ರೀತಿ ರುಬ್ಕೊಳ್ಳಿ. ತುಂಬ ಅಂದರೆ ತುಂಬಾ ಟೇಸ್ಟಿ ಇರುತ್ತೆ. ಸೊ ನಾನು ಸಹ ತಿನ್ನಬೇಕು ಏನಾದರೂ ಅಂತ ಅನ್ನಿಸ್ತಾ ಇತ್ತು, ಇದು ಒಂದು ಸತಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಸೊ ನೋಡಿ, ನಾನು ಆಗಲೇ ಹೇಳ್ದಂಗೆ ಚಿಕ್ಕ ಜಾರಲ್ಲಿ ಹಾಕ್ಕೊಂಡಿರೋದಕ್ಕೆ ಈ ಮಟ್ಟಿಗೆ ರುಬ್ಬಿರೋದು ಅದು. ಇಲ್ಲಾಂದರೆ ಖಂಡಿತವಾಗ್ಲೂ ಅದು ಗ್ರೈಂಡ್ ಹಾಕ್ತಾ ಇರಲಿಲ್ಲ. ಈಗ ಉದ್ದಿನ ವಡೆಗೆ ಹಾಕೊಳ್ಳುವಂತಹ ಮಸಾಲೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಕಾಯಿ, ಹಾಗೆ ಕರಿಬೇವು ಸೊಪ್ಪು, ಕಾಳು ಮೆಣಸು, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು ಇದೆಲ್ಲನೂ ಸಹ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಕೆಲವರು ಈರುಳ್ಳಿನೂ ಸಹ ಹಾಕ್ತಾರಂತೆ. ನಾನು ಇಲ್ಲಿ ಈರುಳ್ಳಿನ ಸ್ಕಿಪ್ ಮಾಡ್ತಾಯಿದ್ದೀನಿ, ಓಕೆನಾ? ಸೊ ನೋಡಿ, ಈಗ ಅಕ್ಕಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ ನಾನು. ಮೊದಲಿಗೆ ಇಲ್ಲಿ ಅಕ್ಕಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಸೊ ನೋಡಿ, ಈ ರೀತಿ ಕ್ರಿಸ್ಪಿಯಾಗಿ ಬರುತ್ತೆ. ಆಗಲೇ ತೋರಿಸಿದಂತಹ ಮಸಾಲೆ ಐಟಮ್ ಇದಿಷ್ಟೂ ಸಹ ಸೇರಿಸ್ಕೊತಾ ಇದ್ದೀನಿ.
ಈಗ ಎಲ್ಲ ಮಸಾಲೆನೂ ಸಹ ಹಾಕಿ ಮಿಕ್ಸ್ ಮಾಡೋಣ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲನೂ ಸಹ ಸಣ್ಣದಾಗಿ ಕಟ್ ಮಾಡ್ಕೋಬೇಕು, ಜಾಸ್ತಿ ದಪ್ಪ ದಪ್ಪ ಕಟ್ ಮಾಡ್ಕೊಬಿಡಿ, ಚೆನ್ನಾಗಿ ಬರಲ್ಲ. ನೀವು ನೋಡ್ತಿದ್ದೀರಲ್ಲ ತೆಂಗಿನಕಾಯಿ ಎಷ್ಟು ಸಣ್ಣದಾಗಿ ಕಟ್ ಮಾಡಿದ್ದೀನಿ, ಅದೇ ರೀತಿ ಕಟ್ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ನೀವು ಉಪ್ಪನ್ನ ನಿಮ್ಮ ಒಂದು ಟೇಸ್ಟ್ ಅನುಗುಣವಾಗಿ ಹಾಕ್ಕೋಬೋದು. ಉಪ್ಪು ಜಾಸ್ತಿ ಬೇಕು ಅಂತ ಹೇಳಿದ್ರೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಹಾಗೆ ಈಗ ಸೋಡಾನ ಹಾಕೋತಾ ಇದ್ದೀನಿ ನಾನು. ಸ್ವಲ್ಪನೇ ಸ್ವಲ್ಪ ಲೈಟಾಗಿ ನೋಡಿ, ಇಷ್ಟೇ ಸೋಡಾ ಹಾಕೋದು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಹೇಗಿತ್ತು ಅಂತೀರಾ, ಗರ್ಗರಿಯಾಗಿ ಸಖತ್ತಾಗಿ ಬಂದಿತ್ತು. ಗಮನದಲ್ಲಿಟ್ಕೊಳ್ಳಿ, ನಾನು ಒಂದು ತೊಟ್ಟು ನೀರು ಕಲ್ಸೋಕ್ಕೂ ಹಾಕ್ಕೊಂಡಿಲ್ಲ, ಹಾಗೆ ಗ್ರೈಂಡ್ ಮಾಡೋಕ್ಕೂ ಸಹ ನಾನು ಒಂದು ತೊಟ್ಟು ನೀರು ಸಹ ಹಾಕ್ಕೊಂಡಿಲ್ಲ. ನೀವು ಅದೇ ರೀತಿ ಮಾಡಿ, ಓಕೆನಾ? ಇದೆಲ್ಲ ಈ ಥರ ಚೆನ್ನಾಗಿ ಮಿಕ್ಸ್ ಕೊಟ್ಟು ಒಂದು ಕಡೆ ಎಣ್ಣೆನ ಕಾಯಕ್ಕೆ ಇಡೋಣ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಅರ್ಧಂಬರ್ಧ ಎಣ್ಣೆ ಕಾದಾಗ ನೀವು ವಡೆನ ಹಾಕಿದ್ರೆ ಕೆಳಗಡೆ ಬಾಣಲಿಗೆ ಅದು ತಳ ಹಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಎಣ್ಣೆನ ಸ್ವಲ್ಪ ಕಾಯೋಕ್ಕೆ ಬಿಡಬೇಕು, ಓಕೆನಾ? ಸೊ ಎಣ್ಣೆ ಹಾಕಿದ ತಕ್ಷಣ ಹೋಗಿ ನೀವು ಈ ಉದ್ದಿನ ವಡೆನ ಹಾಕ್ಬಿಡಿ. ಚೆನ್ನಾಗಿ ಎಣ್ಣೆ ಕಾಯಲಿ, ಆ ನಂತರ ನೀವು ಉದ್ದಿನ ವಡೆನ ಹಾಕ್ಕೊಳ್ಳಿ. ಸೊ ನಾನು ಏನಪ್ಪ ಅಂತ ಹೇಳಿದ್ರೆ, ಪಿ ಯುಲಿದ್ದಾಗ ನಮ್ಮ ಕ್ಯಾಂಟೀನಲ್ಲಿ ನಾವು ಹತ್ತು ರೂಪಾಯಿಗೆ ಒಂದು ವಡೆ ಇತ್ತು ಅವಾಗ. ಸೊ ಹೋಗೋದು ಸಾಂಬಾರಲ್ಲಿ ತಿನ್ನೋದು. First P U second P ಯುಲಿ ನಾವು ಇದೇ ಮಾಡ್ತಾಯಿದ್ದಿದ್ದು ಕಾಲೇಜಲ್ಲಿ. ಸೊ ಏನು ಟಿಫನ್ ಮಾಡಿಲ್ಲ ಅಂದರೂ ಉದ್ದಿನ ವಡೆ ಸಾಂಬಾರು ಹಾಕ್ಕೊಂಡು ತಿಂತಾಯಿದ್ವಿ. ಸಕ್ಕತ್ತಾಗಿತ್ತು ಮೆಮೊರಿ ಅಂತಲೇ ಹೇಳ್ಬೋದು first P U second P ಯುಲಿ. So ಈಗಲೂ ನೆನಪಿದೆ ನಾನು ಉದ್ದಿನ ವಡೆ ತಿಂತಾಯಿದ್ದಿದ್ದು. ಈಗ ನೋಡಿ ಈ ರೀತಿ ರೌಂಡ್ ಮಾಡಿ ಮಾಡಿ ಹಾಕೋತಾ ಇದ್ದೀನಿ. ಟೀ ಸೋಸೋ ಜಾರ್ ಇತ್ತಲ್ವ, ಅದ್ರ ಮೇಲೆ ಈ ರೀತಿ ರೌಂಡಿಗೆ ಮಾಡಿ ಮಧ್ಯದಲ್ಲಿ ಒಂದು ಹೋಲ್ ಮಾಡಿ ಎಣ್ಣೆಗೆ ಬಿಡ್ತಾಯಿದ್ದೀನಿ. ನೋಡಿ, ಎಣ್ಣೆಗೆ ಬಿಟ್ಟಿದ ತಕ್ಷಣ ಯಾವ ರೀತಿ ಕಲರ್ ಚೇಂಜ್ ಆಯ್ತಲ್ವ, ಸೊ ಹಾಗಾದರೆ ಎಣ್ಣೆ ಕಾದಿದೆ ಅಂತ ಅರ್ಥ. ಸೊ ಎಣ್ಣೆ ಕಾದ್ಮೇಲೆ ಸಹ ನೀವು ಹಾಕೋಬೇಕು. ಸೊ ಏನಾದರೂ ತಿನ್ನಬೇಕು, ಮಳೆ ಬರ್ತಾ ಇದೆ ಅಥವಾ ಚಳಿ ಆಗ್ತಿದೆ ಅಂತಂದಾಗ ಈ ರೀತಿ ಒಂದೆರಡು ಅವರ್ ಟೈಮ್ ತಗೊಂಡು ಉದ್ದಿನ ಬೇಳೆನ ನೆನೆಸಿ ಈ ಒಂದು ಗರ್ಗರಿಯಾಗಿರುವಂತಹ ಉದ್ದಿನ ವಡೆನ ಮಾಡ್ಕೊಳ್ಳಿ. ಹೇಗಿತ್ತು ಅನ್ನೋದನ್ನು ಸಹ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಯಾರೆಲ್ಲ ನನ್ನ ಚಾನಲ್ನ ವೀಕ್ಷ ವೀಕ್ಷಿಸ್ತಾ ಇದ್ದೀರಾ ಅವರೆಲ್ಲರೂ ಸಹ ಪೂರ್ತಿ ವಿಡಿಯೋನ ನೋಡೋಕ್ಕೆ ಪ್ರಯತ್ನ ಪಡಿ. ಹಾಗೆ ಮೊದಲನೇ ಬಾರಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ, ಓಕೆನಾ? ಸೊ ನೋಡಿ ಯಾವ ರೀತಿ ಕ್ರಿಸ್ಪಿಯಾಗಿ ಇದು ಜಾಸ್ತಿ ಫ್ಲೇಮಲ್ಲೂ ನಾನು ಬೇಯಿಸ್ತಾ ಇಲ್ಲ, ಸಣ್ಣ ಉರಿಲೂ ಸಹ ಬೇಯಿಸ್ತಾ ಇಲ್ಲ, ಮೀಡಿಯಮ್ ಫ್ಲೇಮಲ್ಲಿ ನಾನು ಬೇಯಿಸ್ತಾ ಇದ್ದೀನಿ. ಸೊ ನೋಡಿ ಯಾವ ರೀತಿ ಕಲರ್ ಬಂತಲ್ಲ, ಸಿಕ್ಕಾಪಟ್ಟೆ ಕ್ರಿಸ್ಪಿಯಾಗಿ ಸಕ್ಕತ್ತಾಗಿ ರೆಡಿ ಆಯಿತು ಅಂತಲೇ ಹೇಳ್ಬೋದು ಈ ಒಂದು ಗರ್ಗರಿಯಾದ ಉದ್ದಿನ ವಡೆ. ಸೊ ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ನನಗೆ ತಿಳಿಸ್ಕೊಡಿ, ಓಕೆನಾ? ಈಗ ಇನ್ನೊಂದು ಗಾಣ ನಾನು ಹಾಕ್ತಾಯಿದ್ದೀನಿ. ಒಂದು ಗಾಣ ಹಾಕಾಯ್ತಲ್ವ, ಈಗ ಮತ್ತೆ ಇನ್ನೊಂದು ಗಾಣ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಸೊ ನೋಡಿ ಯಾವ ರೀತಿ ಎಣ್ಣೆ ಕಾದಿರೋದಕ್ಕೇ ಈ ರೀತಿ ಚಟಪಟ ಅಂತ ಅದನ್ನು ಸಹ ಕ್ರಿಸ್ಪಿಯಾಗಿ ರೆಡಿ ಆಗ್ತಾಯಿದೆ. ಸೊ ಹಾಗೆ ನೀವು ಸಹ ಪ್ರತಿಯೊಬ್ಬರೂ ಏನೇ ಒಂದು ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿದ್ರೆ ಅಥವಾ ಯಾವುದಾದ್ರೂ ಒಂದು ಕುಕ್ಕಿಂಗ್ ವಿಡಿಯೋ ಬೇಕು ಅಂತ ಹೇಳಿದ್ರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನೋಡಿ ಯಾವ ರೀತಿ ರೆಡಿ ಆಯಿತು ನಮ್ಮ ಮನೆ ಉದ್ದಿನ ವಡೆ. ಸೊ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಿಸಿ ಬಿಸಿಯಾಗಿ ಸಾಫ್ಟಾಗಿ ಒಳಗಡೆ ತುಂಬ ಚೆನ್ನಾಗಿ ಬೆಂದಿದೆ. ನೋಡಿದ್ರಲ್ಲ, ಸಕ್ಕತ್ತಾಗಿದೆ ಅಲ್ಲ? ನೀವು ಸಹ ಇದೇ ಪ್ರಮಾಣದಲ್ಲಿ ಮಾಡಿ ಖುಷಿಯಾಗ್ತೀನಿ ಅಂತ ಹೇಳ್ತಾ, ಮನೇಲಿ ಚಟ್ನಿನೂ ಸಹ ಇತ್ತು, ಸೊ ಚಟ್ನಿ ಹಾಕ್ಕೊಂಡು ನಾವು ಉದ್ದಿನ ವಡೆ ತಿಂದಾಯಿತು. ನೀವು ಸಹ ಎಂಜಾಯ್ ಮಾಡಿರ್ತೀರ, ಈ ವ್ಲಾಗ್ ಇಷ್ಟಪಟ್ಟಿರ್ತೀರ ಅಂತ ಭಾವಿಸ್ತೀನಿ. ಸದ್ಯಕ್ಕೆ ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಿಮ್ಮೆಲ್ಲರನ್ನೂ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ, ಹಾಗೆ ಶೇರು ಸಹ ನೀವು ಮಾಡ್ಬೋದು. ಸೊ ಕ್ರಿಸ್ಪಿಯಾಗಿರುವಂತಹ ಉದ್ದಿನ ವಡೆ ರೆಡಿ ಇದೆ, ಮಾಡಿಕೊಂಡು ತಿನ್ನಿ. Love you all, tata, take care, bye.